ಉದ್ಘಾಟನೆ ಮಾಡಿ ಒಳ ಮೀಸಲಾತಿಯ ಜಾರಿ ಬಗ್ಗೆ ಬಹಳ ಮುಕ್ತವಾದ ಚರ್ಚೆಯನ್ನು ಮಾಡಿ ಎರಡನೇ ಅವಧಿಗೆ ಒಳ ಮೀಸಲಾತಿಯ ಜಾರಿಯ ವಿಚಾರದಲ್ಲಿ ಯಾವ ರೀತಿ ಮುನ್ನಡೆಸಬೇಕು ಈ ಸಮಾಜವನ್ನು ಅನ್ನೋ ದಿಕ್ಕಿನಲ್ಲಿ ಬಹಳ ಗಂಭೀರವಾಗಿ ಚರ್ಚೆ ಆಗ್ತಾ ಇದೆ. ನಾನು ಈ ಸಭೆಯಲ್ಲಿ ಭಾಗವಹಿಸಿ ಹದಿನಾರನೇ ತಾರೀಕು ಸೋಮವಾರ ಹತ್ತುವರೆ ಹನ್ನೊಂದು ಗಂಟೆಗೆ ಬೆಳಗಾಮಲ್ಲಿ ಚಳಿಗಾಲದ ಅಧಿವೇಶನ ನಡೀತಾ ಇದೆ. ಏನು ಒಳ ಮೀಸಲಾತಿ ವಿಚಾರವಾಗಿ ಚುನಾವಣೆಗೆ ಮೊದಲು ಈ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಸರ್ಕಾರ ಬಂದ ಮೊದಲನೇ ಕ್ಯಾಬಿನೆಟಲ್ಲೇ ಒಳ ಮೀಸಲಾತಿ ಜಾರಿಗೆ ತರ್ತೀವಿ ಅಂತೇಳಿ ಆಶ್ವಾಸನೆಯನ್ನು ಮಂಕು ಬೂದಿಯನ್ನು ಎರಚಿ ಅಧಿಕಾರಕ್ಕೆ ಬಂದಂಥ ಮುಖ್ಯಮಂತ್ರಿಗಳು ಒಂದು ವರ್ಷ ಏಳು ತಿಂಗಳು ಆ ಬಗ್ಗೆ ಚರ್ಚೆಯನ್ನು ಮಾಡಲಿಲ್ಲ. ಚುನಾವಣೆ ಕಾಲಘಟ್ಟದಲ್ಲಿ ಕೇವಲ ಚುನಾವಣೆಗಾಗಿ ಮತಕ್ಕಾಗಿ ಒಂದು ಆಯೋಗವನ್ನು ರಚನೆ ಮಾಡಿದ್ದಾರೆ. ಜಡ್ಜ್ಮೆಂಟ್ ಬಂದು ಆಗಸ್ಟ್ ಒಂದರಲ್ಲಿ ಬಂತು. ಮೂರು ತಿಂಗಳು ಯಾವುದೇ ಆದೇಶ ಮಾಡಲಿಲ್ಲ. ನೂರ ಇಪ್ಪತ್ತ ಐದು ದಿನ ಆಗಿದೆ. ಇವತ್ತವರೆಗೂ ಆಯೋಗದ ಮುಖ್ಯಸ್ಥರ ನೇಮಕ ಆದ ನಂತರ ಅವರಿಗೆ ಕುರ್ಚಿ ಟೇಬಲನ್ನು ಕೊಟ್ಟಿಲ್ಲ, ಅವರಿಗೆ ಸ್ಟಾಫನ್ನು ಕೊಟ್ಟಿಲ್ಲ. ಇದನ್ನು ನೋಡಿದಂಥ ಅದಕ್ಕಂಥ ಸಮುದಾಯದ ಬಂಧುಗಳು, ನಾವು ಸ ಎಲ್ಲ ಸಂಘಟನೆಗಳು ಹದಿನಾರನೇ ತಾರೀಕು ಹಕ್ಕೊತ್ತಾಯ ಕಾರ್ಯಕ್ರಮವನ್ನು ಎಲ್ಲ ಸಮುದಾಯ ಮಾದಿಗ ಉಪಜಾತಿಗಳನ್ನು ಒಳಗೊಂಡಂತೆ ನಮ್ಮ ಸ್ವಾಮೀಜಿಗಳು ಮಾಧವ ಚೆನ್ನೈ ಸ್ವಾಮೀಜಿ ನಾಳೆ ಭಾಗವಹಿಸಿದ್ದಾರೆ. ನಮ್ಮ ಇಬ್ಬರು ಶಾಸಕರಿದ್ದಾರೆ. ನಮ್ಮ ಸನ್ಮಾನ್ಯ ಅಯ್ಯೋ ದುರ್ಯೋಧನ ಐಹೊಳೆರವರು ಮತ್ತು ಗುಲ್ಬರ್ಗದ ಬಸವರಾಜ್ ಮತ್ತಿಮಡಿಯವರು ಭಾಗವಹಿಸಲಿದ್ದಾರೆ. ನಮ್ಮ ಈ ರಾಜ್ಯದ ಮಾಜಿ ಉಪಮುಖ್ಯಮಂತ್ರಿಗಳು ಮತ್ತು ಚಿತ್ರದುರ್ಗ ಲೋಕಸಭಾ ಸದಸ್ಯರು ಗೋವಿಂದ ಕಾರಜೋಳ ಭಾಗವಹಿಸಿದ್ದಾರೆ. ನಾನು ಅಲ್ಲಿ ನಮ್ಮೆಲ್ಲ ಮಾಜಿ ಹಾಲಪ್ಪನವರು, ವೀರಭದ್ರ ಹಾಲರ್ವಿ ಅವರು, ಎಲ್ಲ ಶಾಸಕರು, ಮಾಜಿ ಶಾಸಕರು, ಹಾಲಿ ಮಂತ್ರಿಗಳು, ಎಲ್ಲ ಸಂಘಟನೆ ಹೋರಾಟಗಾರರು ಹದಿನಾರನೇ ತಾರೀಕು ಕಾರ್ಯಕ್ರಮ ಹಮ್ಮಿಕೊಳ್ತೀವಿ ಹಮ್ಮಿಕೊಂಡಿದ್ದೀವಿ. ಈ ಹದಿನಾಲ್ಕು ಅನೇಕ ಕಡೆ ತಮಟೆ ಚಳವಳಿಯನ್ನು ಮಾಡಿದ್ರು. ಇಪ್ಪತ್ತೊಂದಕ್ಕೆ ಈ ಸಮಾಜದ ಎಲ್ಲ ಬಂಧುಗಳು ಹುಬ್ಬಳ್ಳಿಯಲ್ಲಿ ನಮ್ಮ ಸಮಾವೇಶದಲ್ಲಿ ಭಾಗವಹಿಸಿ ಯಶಸ್ವಿ ಮಾಡ್ಬೇಕಂತೇಳಿ ಎಲ್ಲರಲ್ಲಿ ಮನವಿಯನ್ನು ಮಾಡ್ತೇನೆ.
ಸದನದಲ್ಲಿ ಅಧಿವೇಶನದಲ್ಲಿ ಪಿ ಎಂ ನರೇಂದ್ರ ಸ್ವಾಮಿ ಅವರು ಬಹಳಷ್ಟು ಮಾಡಿದ್ದಾರೆ ಒಳ ಮೀಸಲಾತಿ ವಿರುದ್ಧವಾಗಿ.
ಅಲ್ಲ, ಎಷ್ಟು ಮೂರ್ಖರು ಕಾಂಗ್ರೆಸ್ ಅವರು ಅಂತ. ನಮ್ಮನ್ನ ಮೂರ್ಖರು ಮಾಡಿದ್ದಲ್ಲ, ಈ ರಾಜ್ಯದಲ್ಲಿ ಮಾದರ ಮೂರ್ಖರು ಮಾಡಿದ್ದಲ್ಲ, ಅವರೇ ಮೂರ್ಖರು ಯಾವ ರೀತಿ ಆದರು ಅಂದ್ರೆ, ಒಳ ಮೀಸಲಾತಿ ಜಾರಿಯ ಬಗ್ಗೆ ಸನ್ಮಾನ್ಯ ಯತ್ನಾಳ್ ಅವರು ಸದನದಲ್ಲಿ ಪ್ರಸ್ತಾಪ ಮಾಡಿದ್ರು.
ಸರ್, ಕೈ ಮೇಲೆ ವೇಟ್ ನೋಡ್ರಿ.
ಒಳ ಮೀಸಲಾತಿ ಜಾರಿ ಮಾಡ್ತೇವೆ ಅಂತೇಳಿ ಒಂದು ಆಯೋಗವನ್ನು ರಚನೆ ಮಾಡಿ ಅದಕ್ಕೆ ನಾಗಮೋಹನ್ ದಾಸ್ ಅವರನ್ನು ಮುಖ್ಯಸ್ಥಾನ ಮಾಡಿ ಆದೇಶ ನೀಡಿ ಎರಡು ತಿಂಗಳಲ್ಲಿ ಒಳ ಮೀಸಲಾತಿ ಜಾರಿ ಮಾಡ್ತೀವಿ ಅಂತ ಕೊಟ್ಟಂತ ಆ ಪಕ್ಷದ ಆಡಳಿತದ ಮುಖ್ಯಮಂತ್ರಿಗಳು ಆದೇಶ ಮಾಡಿ ಸಾರ್ವಜನಿಕ ಮುಂದೆ ಹೇಳಿದ್ದಾರೆ. ಅವರ ಯೋಗ್ಯತೆಗೆ ಅರೆ ಒಳ ಮೀಸಲಾತಿ ಜಾರಿ ಮಾಡೋದಕ್ಕೆ ನಮ್ಮ ಸರ್ಕಾರ ಮುಂದೆ ಇದೆ, ಆಯೋಗ ರಚನೆ ಮಾಡಿದ್ದೀವಿ, ಎರಡು ತಿಂಗಳು ಸಮಯ ಕೊಟ್ಟಿದ್ದೀವಿ, ಅದು ನಮಗೆ ಸಲ್ತದೆ ಸಹಿಸೋದು ಹೇಳೋಕ್ಕೆ ಯೋಗ್ಯತೆ ಇಲ್ಲ ಅಂತ ಹೇಳಿದ್ರೆ ಯಾರು ಮೂರ್ಖರು? ಮೂರ್ಖತನವನ್ನು ಪ್ರದರ್ಶನ ಮಾಡಿದ್ದು ಸದನದಲ್ಲಿ ಕಾಂಗ್ರೆಸ್ನ ಶಾಸಕರು, ಕ್ಯಾಬಿನೆಟ್ ಮಂತ್ರಿಗಳು. ಒಬ್ಬ ಒಬ್ಬ ಕ್ಯಾಬಿನೆಟ್ ಮಂತ್ರಿ ಎದ್ದು ನಿಂತು ನಾವು ತೀರ್ಮಾನ ಮಾಡಿದ್ದೀವಿ, ಆದೇಶ ಕೊಟ್ಟಿದ್ದೀವಿ, ನಾವು ನುಡಿದಂತೆ ನಡೀತೇವೆ ಅಂತ ಪದ ಹೇಳೋದಕ್ಕೆ ಯೋಗ್ಯತೆ ಇಲ್ಲದ ಕ್ಯಾಬಿನೆಟ್ ಮಂತ್ರಿಗಳನ್ನ ಬರ್ಕೊಂಡು ರಾಜ್ಯ ಸರ್ಕಾರ ನಡೆಸ್ತೀವಿ ಅಂತ ಹೇಳಿದ್ರೆ ಸಿದ್ದರಾಮಯ್ಯನವರು ನಾಚಿಕೆ ಆಗ್ಬೇಕು. ಏನು ಹೇಳೋದು?
ಹೊಸ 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 ಆಯೋಗ ರಚನೆ ಮಾಡ್ತೀವಿ, ಮತ್ತೊಂದು ರಚ ಆಯೋಗ ರಚನೆ ಮಾಡ್ತೀವಿ, ಮತ್ತೆ ಡೇಟಾ ಕಲೆಕ್ಟ್ ಮಾಡ್ತೀವಿ ಅಂತ ಹೇಳಿದ್ದಾರೆ ಸರ್.
ಧನ್ಯವಾದ. ಹೌದಾ? ಇನ್ನೂ ಹೇಳಿಲ್ಲ. ಹೌದಾ? ಮತ್ತೊಂದು ಸಾರಿ ಹೇಳಿದ್ರ?
ಹೌದು.
ಇಂಟರ್ ಡಾಟಾ ಬಗ್ಗೆ ಇಂಪೀರಿಯಲ್ ಡೇಟಾ ಬಗ್ಗೆ ಅವ್ರು ಡೈರೆಕ್ಷನ್ಸ್ ಆವಾಗಲೇ ಕೊಟ್ಟಿದ್ದಾರೆ, ಇಂಪೀರಿಯಲ್ ಡೇಟಾ ಕೊಟ್ಟಿದ್ದಾರೆ. ಮತ್ತೊಂದು ಆಯೋಗ ರಚನೆ ಮಾಡೋಕೆ ಆಗೋದಿಲ್ಲ. It never happens. ಅದು ಯಾರೋ ಮಾಡಲಿಲ್ಲ ಅನ್ಕೊಟ್ನೆ, I would not go through all those things. ಹಂಗೆಲ್ಲ ಮಾಡೋದಿಲ್ಲ ಯಾವುದೇ ಸರ್ಕಾರ, ಮೂರ್ಖರು ಮಾಡೋದಾದ್ರೆ.
ಸರ್ ಸರ್ ಒಂದು ವೇಳೆ ಒಳ ಮೀಸಲಾತಿಯನ್ನ ಜಾರಿ ಮಾಡದೇ ಇದ್ರೆ ನಿಮ್ಮ ಹೋರಾಟ ಹೆಂಗೆ? ವಿಳಂಬ ಆದ್ರೆ ನಿಮ್ಮ ನಿಲುವೇನು?
ಇನ್ನು ಎರಡು ತಿಂಗಳು ಕರ್ನಾಟಕ ರಾಜ್ಯದಲ್ಲಿ ಒಳ ಮೀಸಲಾತಿ ಜಾರಿ ಮಾಡಲಿಲ್ಲ, ನಮ್ಮನ್ನ ಜೀತದಾಳುಗಳು ಅನ್ಕೊಂಬೇಡಿ. ಮನೆ ಆಳುಗಳಾಗಿ ಈ ರಾಜ್ಯದ ಮಾದರು ಸುಮ್ಮನೆ ಕೈ ಕೊಟ್ಕೊಂಡು ಕೂತಿರ್ತಾರೆ ಅನ್ಕೋಬೇಡಿ. ವಿಶ್ವದಲ್ಲಿ ಎರಡು ಪರ್ಸೆಂಟ್ ಮೂರು ಪರ್ಸೆಂಟ್ ಇರ್ತಕ್ಕಂಥ ಅನೇಕ ಹೋರಾಟಗಾರರು, ಅದು ದಂಗೆಕೋರರು, ಭಯೋತ್ಪಾದಕರು, ಮತ್ತೊಬ್ಬರು ಸರ್ಕಾರಗಳನ್ನು ಕಿತ್ತೊಗ್ದಿದ್ದಾರೆ. ಕರ್ನಾಟಕ ರಾಜ್ಯದಲ್ಲ, ದಕ್ಷಿಣ ಭಾರತದಲ್ಲಿ ಇಡೀ ಮಾದಿಗರ ಸಂಘಟನೆ ಆಗ್ತದೆ. ನಮ್ಮ ವಿರುದ್ಧ ಷಡ್ಯಂತ್ರ ಮಾಡುವಂಥ ಸರ್ಕಾರಗಳನ್ನು ಕಿತ್ತೊಗೆದು ಯಾವುದೇ ಕಾರಣಕ್ಕೂ ನಮ್ಮ ಮುಂದೆ ಕಣ್ಮುಂದೆ ಅಧಿಕಾರಕ್ಕೆ ಬರದೇ ರೀತಿ ನಡ್ಕೊಳ್ತೀವಿ. ನಮ್ಮ ಭಾವನೆಗಳಿಗೆ ತಕ್ಕಂತೆ ನಡೆಯುವಂಥ ಸರ್ಕಾರವನ್ನು ಈ ದೇಶದಲ್ಲಿ ದಕ್ಷಿಣ ಭಾರತದಲ್ಲಿ ತರ್ತೇವೆ.
ಈ ಹೋರಾಟದಲ್ಲಿ ಸಕ್ರಿಯವಾಗಿರ್ತೀರ ಸರ್ ತಾವು ಕೂಡ?
ಆಗೋವರೆಗೂ ಹೋರಾಟ ತಾವು ಸಕ್ರಿಯವಾಗಿರ್ತೀರಾ?
ಗುಜರಾತ್ ಚಳವಳಿ ಯಾವ ರೀತಿ ಆಯಿತು, ಮಹಾರಾಷ್ಟ್ರದಲ್ಲಿ ಮರಾಠ ಚಳವಳಿ ಯಾವ ರೀತಿ ಆಯಿತು, ಅದಕ್ಕಿಂತ ಉಗ್ರವಾಗಿ ಮಾದಿಗರ ಹೋರಾಟ ಕರ್ನಾಟಕ ರಾಜ್ಯದಲ್ಲಿ ಇರ್ತದೆ.
ಸರ್, ನೀವು ಅದರ ನೇತೃತ್ವ ತಗೋತೀರಾ?
ಹಂಡ್ರೆಡ್ ಪರ್ಸೆಂಟ್ ನಾನೇ ನಾಯಕತ್ವ. ನನ್ನ ಮೇಲೆ ಕೇಸುಗಳಾಗಲಿ ಎದುರಿಸೋದಕ್ಕೆ ನಾರಾಯಣ ಸ್ವಾಮಿಗೆ ಶಕ್ತಿ ಇದೆ, ಜನ ನನ್ಗೆ ಕೊಟ್ಟಿದ್ದಾರೆ.
ಸದನದಲ್ಲಿ ಅಲ್ಲ ಸರ್, ಸದನದಲ್ಲಿ ಬಿಜೆಪಿಯ ಪಕ್ಷದ ಆ, ಶಾಸಕರು ಮತ್ತು ಸಚಿವರು ಸರಿಯಾಗಿ ಮಾತಾಡ್ತಿಲ್ಲ ಅನ್ನೋದು
ಖಂಡಿತವಾಗ್ಲೂ ಅದನ್ನು ಒಪ್ಕೊಂತೇನೆ. ನಾನು ಈಗಾಗಲೇ ಅಧ್ಯಕ್ಷತೆ ಮಾತಾಡಿದ್ದೇನೆ, ನಿನ್ನೆ ನಮ್ಮ ಅಶೋಕ್ ವಿರೋಧ ಪಕ್ಷ ನಾಯಕತ್ವ ಮಾತಾಡಿದ್ದೇನೆ. ಆ ದಿಕ್ಕಿನಲ್ಲಿ ಸಂಘಟನಾತ್ಮಕವಾಗಿ ನಮ್ಮ ನಾಯಕರ ಜೊತೆಯಲ್ಲಿ ಚರ್ಚೆ ಮಾಡಿ ಯಾವ ರೀತಿ ನಡ್ಕೊಬೇಕು, ರಾಜ್ಯದ ಸಮಸ್ಯೆಗಳ ಬಗ್ಗೆ ಕೇವಲ ಇದೊಂದೇ ಅಲ್ಲ, ಬಿಜೆಪಿ ಸಂಘಟನಾತ್ಮಕ ಯಾವ ರೀತಿ ಓಟ ಮಾಡಬೇಕು, ಆ ದಿಕ್ಕಿನಲ್ಲಿ ಮುಕ್ತವಾಗಿ ಚರ್ಚೆ ಮಾಡೋದಿದ್ವಿ, ಮಾರ್ಗದರ್ಶನ ಮಾಡೋದಿದ್ದೀವಿ.
ಸರ್, ಈಗ ಹಕ್ಕೊತ್ತಾಯ ಅಷ್ಟೇ ಮಾಡ್ತೀರಾ ಅಥವಾ ಹದಿನಾರನೇ ತಾರೀಕು ಮುಂದೆ ಏನಾದ್ರು ಹೋರಾಟ ಇರುತ್ತೆ?
ನಾನು ನಮ್ಮ ಜನಕ್ಕೆ ಬಹಳ ಸುಸಂಸ್ಕೃತಿಯಿಂದ ಸಂಸ್ಕಾರದಿಂದ ಹೋರಾಟವನ್ನು ಮಾಡಬೇಕು ಅಂತ ಹೇಳಿದ್ದೀನಿ. ಆ ಸಂಸ್ಕಾರದ ಹೋರಾಟಗಳಿಗೆ ಮನವಿಗಳಿಗೆ ಸ್ಪಂದನೆ ಇಲ್ಲ ಅಂದರೆ ಉಗ್ರ ಓಟ ಕಟ್ಟಿಟ್ಟ ಬುತ್ತಿ. ಧನ್ಯವಾದಗಳು, ಊಟ ಮಾಡಿ.